ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 18/3/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಗೆ ಇಂಪಾರ್ಟೆಂಟ್ ವಿಷಯಗಳೇನಪ್ಪ, ಏನೇನು ನೋಡಬೇಕು ನಾವು ಸ್ಟಾಕ್ ಮಾರ್ಕೆಟ್ ಶುರು ಮಾಡೋದಕ್ಕೆ ಮುಂಚೆ, ಓಕೆ, ಡೈಲಿ ಮಾರ್ನಿಂಗ್ ಟ್ರೇಡ್ ಮಾಡೋದಕ್ಕಿಂತ ಮುಂಚೆ ಅಂದರೆ these are the entities here. Okay, ನಿಮಗೆ ಮೇಲ್ಗಡೆ ಕಾಣ್ತಾ ಇರ್ಬೋದು ADRs ಅಂತ ತೆಗೆದಿದ್ದೀನಿ, ಓಕೆ, ಆ್ಯಂಡ್ ಎಕನಾಮಿಕ್ ಕ್ಯಾಲೆಂಡರ್ ಅಂತ ತೆಗೆದಿದ್ದೀನಿ. ಸೊ ನಮ್ಮ ಎಕನಾಮಿಕ್ ಕ್ಯಾಲೆಂಡರ್ ಯಾಕೆ ಇಂಪಾರ್ಟೆಂಟಪ್ಪ ಅಂದರೆ ನಾಳೆ ಏನಾಗುತ್ತೆ, ಯಾವ್ಯಾವ ಡೇಟಾ ಫ್ಲೋ ಆಗ್ತಾ ಇರುತ್ತೆ ಸ್ಟಾಕ್ ಮಾರ್ಕೆಟ್ನಲ್ಲಿ ತಿಳ್ಕೊಳ್ಳಿಕ್ಕೆ ನೀವೇನು ಮಾಡಬೇಕು, investing.com ಹೋಗ್ತೀರಿ. ಓಕೆ, ಅಲ್ಲಿ ಎಕನಾಮಿಕ್ ಕ್ಯಾಲೆಂಡರ್ ಬರುತ್ತೆ, ಈ ವಾರ ಏನೇನು ವಿಷಯಗಳ ಬರುವುದಿದೆ ಅವನ್ನೆಲ್ಲ ಲಿಸ್ಟೆಡ್ ಆಗಿರ್ತದೆ. ಅದನ್ನು ನೋಡಿಕೊಂಡು ಅದರ ಪ್ರಕಾರ ನಾವು ಟ್ರೇಡ್ ತೊಗೊಳ್ಳಿಕ್ಕೆ ವಿಚಾರ ಮಾಡ್ತೀವಿ. This is what here. So okay, 19 ತಾರೀಕು ಟ್ಯೂಸ್ಡೇ ಈ ಎಲ್ಲ ವಿಷಯಗಳು ಬರ್ತಾ ಇದ್ದಾವೆ, like Bank of Japan monetary policy statement ಬರ್ತಾ ಇದೆ. ಸೊ ಆ್ಯಂಡ್ ವೆಡನ್ಸ್ಡೇ ನೋಡ್ಕೊಳ್ರಿ, ಆಮೇಲೆ ಬುಧವಾರ ಆದಮೇಲೆ ಗುರುವಾರ ನೋಡ್ಕೊಳ್ಳಿ German PMI data and Bank of England interest rate decisions. So ಈ ರೀತಿ ವಿಷಯಗಳು ನಿಮ್ಗೆ ಅಡ್ವಾನ್ಸ್ ಆಗಿ ಗೊತ್ತಿದ್ದರೆ ಪ್ಲ್ಯಾನ್ ಚೆನ್ನಾಗಿ ಮಾಡ್ತೀರಿ ಟ್ರೇಡ್ಗಳನ್ನ ತೊಗೊಳ್ಳೋದಕ್ಕೆ. And what about this one? See, ADR ಅಂದರೆ American deposit receipts which are listed in America. ನಮ್ಮ ಇಂಡಿಯನ್ ಸ್ಟಾಕ್ಸ್ಗಳು ಲೈಕ್ ಇನ್ಫೋಸಿಸ್ ಆಗಲಿ, ICICI bank ಆಗಲಿ, ವಿಪ್ರೋ ಆಗಲಿ, ಆಮೇಲೆ HDFC bank ಆಗಲಿ, ಕೆಲವೊಂದು ಈವನ್ ಡಾಕ್ಟರ್ ರೆಡ್ಡಿ ಕೂಡ US ಸ್ಟಾಕ್ಸ್ನಲ್ಲಿ ಲಿಸ್ಟೆಡ್ ಆಗಿರುತ್ತೆ. ಕೆಲವೊಂದು ಸ್ಟಾಕ್ಗಳು ನಮ್ಮ ಇಂಡಿಯಾದಲ್ಲಿ ಲಿಸ್ಟೆಡ್ ಇರೋದಿಲ್ಲ, ಬಟ್ ಅಲ್ಲಿ ಲಿಸ್ಟೆಡ್ ಇರ್ತದೆ. ಅವು ಬಗ್ಗೆ ವಿಷಯ ಬೇಡ ನಮಗೆ. ಓನ್ಲಿ ಲಿಸ್ಟೆಡ್ ಯಾವ ಇರುತ್ತೆ, like HDFC bank, Wipro, ICICI bank, Infosys, ಅವು ನಮ್ಮ ಮಾರ್ಕೆಟಿಂದ ಎಷ್ಟು ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ನೋಡಿಕೊಂಡು ಡಿಫ್ರೆನ್ಸನ್ನು ನೋಡ್ಕೊಂಬಿಟ್ರೆ ನೀವು ಟ್ರೇಡ್ ಮಾಡೋದಕ್ಕೆ ಈಸಿ ಆಗುತ್ತೆ. Number 2 point. Another point is this one. Okay, ಮಾರ್ಕೆಟ್ನಲ್ಲಿ ಹೊರಗಡೆ ಮಾರ್ಕೆಟ್ನಲ್ಲಿ US market ನೋಡ್ಕೊಳ್ಳಿ, totally they have closed negative and FTSE almost at the end of the day closing negative, and this one DAX Germany closing end of the day negative, and see Euro Stoxx close end of the day negative ಅಂತ ಕ್ಲೋಸ್ ಆಗಿದೆ. ಸೊ ಇವರು ಓವರ್ ಆಲ್ ನಾವೇನು ಪ್ರಿಡಿಕ್ಟ್ ಮಾಡಬಹುದು, ಏನು ಥಿಂಕ್ ಮಾಡಬಹುದು ಅಂದರೆ, ಎಸ್ ಸೋಮವಾರ ದಿನ ಓಪನಿಂಗ್ ಸ್ವಲ್ಪ ನೆಗೆಟಿವ್ ಆಗಬಹುದು ಅಂತ ವಿಚಾರ ಮಾಡಿ ಟ್ರೇಡ್ ಮಾಡೋದಕ್ಕೆ ಈಸಿ ಆಗುತ್ತೆ. So this is assumptions or plan ಅಂತ ಏನಿಲ್ಲ, this is what ನೀವು ಡೈಲಿ ಮಾಡಬೇಕಾರೋ ವಿಷಯ ಇದೆ. So let start with Nifty. Okay, ನಾನು ನೀವೇನು ಮಾಡ್ತೀನಿ, ಫಸ್ಟ್ ಆಫ್ ಆಲ್ ಯಾವಾಗಲೂ ವಾರದ ಪರ್ಸ್ಪೆಕ್ಟಿವಿಂದ ಶುರು ಮಾಡೋಣ. ಸಿ ಫಸ್ಟ್ ವೀಕ್ಲಿ ಕ್ಯಾಂಡಲ್ ಹಾಕಿದ್ದೀನಿ. ಮಾರ್ಕೆಟ್ ಈ ವಾರ ಏನು ಮಾಡಿದೆ, ಸೊ ಪ್ರತಿ ವಾರದಂಗೆ ಈ ವಾರ ಏನು ಮಾಡಿದೆ, ಮಾರ್ಕೆಟ್ ಇನ್ನೂ ಅಪ್ ಟ್ರೆಂಡ್ನಲ್ಲಿದೆ because we are in up trend ನಾವು. ಓಕೆ, ಬಟ್ ಕ್ಲೋಸಿಂಗ್ ಬೇಸಿಸ್ ಮೇಲೆ ನೋಡಿದ್ರೆ ಈ ವಾರ ಒಂದು ವಾರ, ಎರಡು ವಾರ, ಎರಡು ವಾರದ ಓಕೆ ಗ್ರೀನ್ ಕ್ಯಾಂಡಲ್ಸನ್ನು ಈ ರೆಡ್ ಕ್ಯಾಂಡಲ್ ನುಂಗ್ ಹಾಕ್ಬಿದೆ ಅಂದರೆ yes there is a sellers. ಪಾಸ್ಟ್ನಲ್ಲಿ ಕೂಡ ಆಗಿದ್ನಾ ಇಲ್ವಾ ನೋಡ್ಕೊಳ್ಳಿ ಸರ್. This one okay ಆಗಿದ್ದ, ಓಕೆ, 2 ವಾರ ನೆಗೆಟಿವ್ ಹೋಗಿತ್ತು, ಆಮೇಲೆ ಮತ್ತೆ ಪಾಸಿಟಿವ್ ಹೋಗಿದ್ದಾನೆ. Okay, no problem. ಹಿಂದೆ ಕೂಡ ಆಗಿದೆ. ಓಕೆ, ಕೆಲವೊಂದು ಸಲ ಏನಾಗುತ್ತೆ, ಮೇಲ್ಗಡೆ ಅಪ್ ಟ್ರೆಂಡಲ್ಲಿ ಹೋಗುವಾಗ ಮಾರ್ಕೆಟ್ ಏನು ಮಾಡುತ್ತೆ, ಯೂಶಲಿ ನಿಮ್ಗೆ ಸ್ಪೀಡಾಗಿ ಒಂದೇ ರೇಂಜಲ್ಲಿ ಹೋಗೋದಿಲ್ಲ. It will make ups and downs. Okay, ಈ ಸದ್ಯದ ಮಟ್ಟಿಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿದೆ. ಸೊ ಯೂಶಲಿ ಮಾರ್ಕೆಟ್ನಲ್ಲಿ ನೆಗೆಟಿವಿಟಿ ಇದೆ. ಇದನ್ನು ನೀವು ಯಾವ ಪ್ಯಾಟರ್ನ್ ಅಂತೀರಿ ನೋಡ್ಕೊಳ್ಳಿ. This one, this is almost engulfing pattern ಕೂಡ ಹೌದು, ಎಸ್. ಮತ್ತು ಹಿಂಗೆ ರಿವರ್ಸಲ್ ಪ್ಯಾಟರ್ನ್ ಕೂಡ ಹೌದು, ಎಸ್. ವೈ ಸಿ ನೋಡು, ಕಂಟಿನ್ಯೂಸ್ ಗ್ರೀನ್ ಕ್ಯಾಂಡಲ್ ಮೇಲೆಗಡೆ ಹೋಗಿದ್ದಾನೆ. ಇದನ್ನು ಹ್ಯಾಂಗಿಂಗ್ ಮ್ಯಾನ್ ಅಂತ ನೀವು ಥಿಂಕ್ ಮಾಡ್ತೀರಿ. This is red candle ಅಂತ ವಿಚಾರ ಮಾಡಿ ಇದರ ಕೆಳಗಡೆ ಹೋಗ್ತಾ ಇದ್ದರೆ ನೀವು ಸೆಲ್ಲಿಂಗ್ ತೊಗೊಳಿಕ್ಕೆ ರೆಡಿ ಇದ್ದೀರಿ. Which is that level? That is ಸದ್ಯದ ಮಟ್ಟಿಗೆ ಕ್ಲೋಸ್ ಆಗಿರೋದು 21,900. 21,900 ಕೆಳಗಡೆ ಹೋಗ್ತಾ ಇದ್ರೆ ಮಾರ್ಕೆಟ್ ನಿಮಗೆ 21,500 ಕೂಡ ಕಾಣಬಹುದು over the war of the think. Okay, ವಾರದ ಥಿಂಕ್ ಈ ರೀತಿ ಮಾಡಿದ್ವಾ. ಓಕೆ, ಇಲ್ಲೇನಾದರೂ ಲೈನ್ಸ್ಗಳನ್ನ ಹಾಕ್ಬೋದಾ, ಟ್ರೆಂಡ್ ಲೈನ್ಗಳನ್ನ ಹಾಕ್ಬೋದಾ ನೋಡ್ಕೊಳ್ಳಿ. ಸೊ ಟ್ರೆಂಡ್ ಲೈನ್ ಹಾಕೋಬೋದಾ? Let see, 1 2 3. ಮಾರ್ಕೆಟ್ನ ಏನಂದ್ರೆ ಈ ಟ್ರೆಂಡ್ ಲೈನನ್ನು ಬ್ರೀಚ್ ಮಾಡಿದೆ. ಓಕೆ, ನಾವು ಏನು ಮಾಡಿದ್ವಿ ಇದನ್ನು, ಇಲ್ಲ ಸರ್ ಇದೊಂದು ಚಾನಲ್ ಪ್ಯಾಟರ್ನ್ ಒಳಗೆ ಹೋಗ್ತಾ ಅಂತ ಡಿಸ್ಕಷನ್ ಮಾಡಿದ್ವಿ. Switch to day candle. Day candle ನೋಡಿ sir, this is what actually happening here. ಮಾರ್ಕೆಟ್ನಲ್ಲಿ ಏನಾಗಿದೆ, ಈ ಚಾನಲನ್ನು ಬ್ರೇಕ್ ಮಾಡಿದಾನೆ. ಓಕೆ, ಒಂದಂತೂ ಗೊತ್ತಾಗುತ್ತೆ. ಮೇಲ್ಗಡೆ ಚಾನಲ್ ಏನಿದೆ that is what rejection ಆಗಿದೆ. ಓಕೆ, ಬ್ರೇಕ್ ಡೌನ್ ಆದಮೇಲೆ ಏನಾಗಿದೆ, ಮಾರ್ಕೆಟ್ it is retesting ಆಗ್ತದೆ ಅಂತ ಕಾಣಿಸ್ತದೆ. ಓನ್ಲಿ ಆ್ಯಂಡ್ ಓನ್ಲಿ ಇದಕ್ಕೆ ಇನ್ನೊಂದು ಲೈನ್ ಹಾಕೋತೀರಿ. This is ರೆಕ್ಟ್ಯಾಂಗಲಲ್ಲಿ. ಸೊ ಝೂಮ್ ಔಟ್ ಮಾಡ್ತೀನಿ ಸೊ that clearly ಗೊತ್ತಾಗಲಿ ನಿಮ್ಗೆ ಎಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಬರುತ್ತೆ ಅಂತೇಳಿ. This is what market holding. Market ಏನು ಹೋಲ್ಡ್ ಮಾಡ್ತಾ ಇದೆ, ಈ ಲೆವೆಲ್ನ ಹೋಲ್ಡ್ ಮಾಡ್ತಾ ಕೂತ್ಕೊಂಡಿದೆ, 21,900 level. Okay, major support level ಇದೆ. ಓಕೆ, ಯಾಕಂತ ಗೊತ್ತಾಗುತ್ತೆ. ಸಿ ಮಾರ್ಕೆಟಲ್ಲಿ ಸಪೋರ್ಟ್ ಇದೆ, ಸಪೋರ್ಟ್ ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ಲೆವೆಲ್ ಬಿದ್ದುಬಿಟ್ರೆ ನೆಕ್ಸ್ಟ್ ಲೆವೆಲ್ ನಿಮಗೆ ಟರ್ನಿಂಗ್ ಪಾಯಿಂಟ್ ಆಗಿರೋದು ಯಾವುದು, ಇದು 21,500 ಲೆವೆಲ್. ಮಾರ್ಕೆಟ್ ಇಲ್ಲಿ ಬರ್ಬೋದು. ಇದನ್ನು ಬ್ರೀಚ್ ಆಗ್ತಾ ಇದೆ ಅಂದರೆ ಎಸ್, ಮಾರ್ಕೆಟ್ ಈ ಟರ್ನಿಂಗ್ ಪಾಯಿಂಟ್ ಯಾವುದಪ್ಪ ಲೆವೆಲ್ 21,200ವರೆಗೂ ಬರಬಹುದು. ಈ ರೀತಿ ಥಿಂಕ್ ಮಾಡ್ತೀರಿ. ಅದ್ರ ಜೊತೆಗೆ first of all moving average switch ಮಾಡ್ತೀನಿ. ಸಿ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋ ವಿಷಯ ಏನಪ್ಪ, 21,900 ಲೆವೆಲ್ಗೆ 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. ಅದನ್ನು ಬ್ರೀಚ್ ಮಾಡ್ತಾನೆ ಮಾರ್ಕೆಟ್. ಯೂಶಲಿ ಲಾಂಗ್ ಮೂವಿಂಗ್ ಅವರೇಜನ್ನು ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ ಸ್ಲೋಲಿ ಮಾರ್ಕೆಟ್ ಕೆಳಗಡೆ ಹೋಗುವ ಸೂಚನೆ ಇದೆ, ನಂಬರ್ 1. ಎರಡನೇ ಪಾಯಿಂಟ್ ಅಂದರೆ ಏನಂದರೆ 20 ಡೇ ಮೂವಿಂಗ್ ಎವರೇಜ್ ಅಂತೂ ಕಿತ್ಕೊಂಡಿದೆ 22,217. ಇನ್ ಕೇಸ್ ಮಾರ್ಕೆಟ್ ಟರ್ನ್ ಆಗಿದೆ ಅಂದರೆ 22,217ನ ಕ್ಲೇಮ್ ಮಾಡಬೇಕು, ಆಮೇಲೆ ಮೇಲೆಗಡೆ ಹೋಗೋ ಚಾನ್ಸ್ ಇದೆ. Otherwise still in negative, because ಮೇಲಿನ ಮೂವಿಂಗ್ ಎವರೇಜ್ ನಮಗೆ ರೆಸಿಸ್ಟೆನ್ಸ್ ಥರ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ. ಡನ್, ಇದು ಒಂದು ಅರ್ಥ ಮಾಡ್ಕೊಂಡಿದ್ರಿ. ನೆಕ್ಸ್ಟ್ ಏನು ಮಾಡ್ತೀರಿ, ಇದನ್ನು 1 ಅವರ್ಗೆ ಸ್ವಿಚ್ ಮಾಡ್ತೀರಿ. 1 ಅವರ್ ಸ್ವಿಚ್ ಮಾಡಿಬಿಟ್ಟೆ ಲಾಸ್ಟಿಗೆ ನಿಮಗೇನು ಗೊತ್ತಾಗುತ್ತೆ, ಸಿ, ಮಾರ್ಕೆಟ್ ನಮಗೆ ಒಂದು ರೇಂಜಲ್ಲಿ ಹೋಗ್ತಾ ಇತ್ತು. ಸೊ ಪ್ರತಿಯೊಂದು ಸಲ ಹೈಯರ್ ಲೋ ಈ ಚಾನಲ್ ಒಳಗಡೆ ಹೋಗ್ತಾ ಇದ್ದ. ಈ ಚಾನಲ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ಮತ್ತೆ ಏನಾಗಿದೆ, ರೀಟೆಸ್ಟ್ ಕೂಡ ಮಾಡೋದಂಗೆ ಕಾಣ್ತಾ ಇದ್ದಾನೆ. ಓಕೆ, ಈಗ only way is the break down here. This is going to be easy trade. Okay, ಸೋಮವಾರ ನಿಮಗೆ ಸಿಕ್ಕರೆ. ಸೊ ಗ್ಲೋಬಲ್ ಸೆಂಟಿಮೆಂಟ್ಸ್ ಈಗ ಸದ್ಯದ ಮಟ್ಟಿಗೆ ನೋಡಿದ್ರೆ ಯೂಶಲಿ ಮಾರ್ಕೆಟ್ ಏನಾದ್ರು 21,900ನ್ನು ಬ್ರೇಕ್ ಡೌನ್ ಮಾಡಿದರೆ, ಲೋವರ್ ಹೈ ಸಿಕ್ಕರೆ ನಿಮಗೆ ಫಸ್ಟ್ ಟಾರ್ಗೆಟ್ 21,600 to 700 level ಸಿಗುವ ಚಾನ್ಸಸ್ ಇದೆ. ನೆಕ್ಸ್ಟ್ ಲೆವೆಲ್ ಹೈಯೆಸ್ಟ್ ಸಪೋರ್ಟ್ ಅಂದರೆ 21,500 ಅಂತ ಥಿಂಕ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. This is a level where you are targeting the market. Done, ಫೈನಾ? Fine. ಇಲ್ಲ ಮಾರ್ಕೆಟ್ ನಮಗೆ ಹಿಂಗಾಗಿಲ್ಲ ಸರ್, ಮಾರ್ಕೆಟ್ ಓಪನಿಂಗ್ ಮತ್ತೆ ಏನಾಗಿದ್ದಾನೆ, ಫ್ಲಾಟ್ ಓಪನ್ ಆಗಿದ್ದಾನೆ. ಫ್ಲಾಟ್ ಅಂದರೆ ಏನು ಸರ್? 21,900ದಿಂದ ಹಿಡಿದು 22,000, 22,050, 22,100 ಈ ರೀತಿ ಓಪನ್ ಆಗಿದ್ದಾನೆ. ಆವಾಗ ಏನು ಮಾಡ್ತೀರಿ ಸರ್? ಮಾರ್ಕೆಟ್ನಲ್ಲಿ ನಮಗಿದೊಂದು ಡಿಪ್ ಆಗಿದೆ. ಓಕೆ, ಎರಡನೇ ಸಲ ಅಟೆಂಪ್ಟ್ ಆಗಿದೆ, ಕೆಳಗಡೆ ಬಂದಿದ್ದಾನೆ, ಮತ್ತೊಂದು ಸಲ ಅಟೆಂಪ್ಟ್ ಆಗ್ತಾ ಇರುತ್ತೆ. This is a double bottom pattern ಸಿಗುತ್ತೆ. ಡಬಲ್ ಬಾಟಮ್ ಪ್ಯಾಟರ್ನ್ ಸಿಕ್ಕರೆ best level is to this one. 22,200 ಲೆವೆಲ್ನ market breach ಮಾಡ್ತಿದ್ದಾನೆ ಅಂದರೆ ಇಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ಅದನ್ನು ಬ್ರೀಚ್ ಮಾಡಿದರೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದರೆ, then only we can think market ನಮಗೆ ಮತ್ತೆ ರೆಸ್ಯೂಮ್ ಆಗುತ್ತೆ, 22,500ವರೆಗೂ ಟ್ರೇಡ್ ಮಾಡಬಹುದು ಅಂತ ವಿಚಾರ ಮಾಡ್ತೀರಿ. This is a easy trade. Okay, fine. But ಇದರ ಮಧ್ಯದಲ್ಲಿರುತ್ತೆ ಸ್ವಲ್ಪ ಅಡೆತಡೆ ಭಾಳ ಇರುತ್ತದೆ. ಇನ್ ಕೇಸ್ ನೀವು ಇದನ್ನು ಡಬಲ್ ಬಾಟಮ್ ಅಂತ ಕನ್ಸಿಡರ್ ಮಾಡಿನೂ ಟ್ರೇಡ್ ಮಾಡ್ತೀವಿ ಅಂದರೆ ಇಲ್ಲಿ ಅಡೆತಡೆ ಬಹಳ ಜಾಸ್ತಿ ಇರುತ್ತೆ. Because ಈ ಜಾಗದಿಂದ ಮಾರ್ಕೆಟ್ನಲ್ಲಿ ಏನಾಗಿದೆ, ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕೂಡ ಇರೋದ್ರಿಂದ ಮಾರ್ಕೆಟ್ ಮೊಮೆಂಟ್ ಆಗ್ಬೋದು, ಇಲ್ಲನಲ್ಲ. But this is going to be a not easy trade. ಅವಾಗ ಏನು ಮಾಡ್ತೀರಿ ಬೆಸ್ಟ್ ಅಂದರೆ ಸರ್, ಹೆಜ್ಜಿಂಗ್ ಮಾಡಿ, ಲೈಕ್ 22,000 ಕಾಲ್ ಬೈ ಮಾಡಿದ್ರೆ 22,200ನ ಕಾಲ್ನ ಸೆಲ್ ಮಾಡ್ತೀರಿ. Okay, this is bull call spread ಆಗುತ್ತೆ. ನೀವು ಬುಲ್ ಕಾಲ್ ಸ್ಪ್ರೆಡ್ ಆದರೆ ಈಸಿಲಿ ಹೆಜ್ ಆಗುತ್ತೆ, ಒಂದು ಸೈಡ್ನಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಫೈನ್. ಇಲ್ಲ ಮಾರ್ಕೆಟ್ನ ಸರ್ ಗ್ಯಾಪ್ ಅಪ್ ಆದ 22,150, ಓಕೆ, ಈ ರೀತಿ ಆಗಿದ್ದಾನೆ, 100 ಒಂದು 50ರಿಂದ 70 ಪಾಯಿಂಟ್ ಮೇಲೆ ಕೆಳಗಡೆ ಓಪನ್ ಆಗಿದ್ರೆ ಏನಾಗುತ್ತೆ ಅಂದರೆ ಯೂಶಲಿ ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ. ಓಕೆ, ಮಾರ್ಕೆಟ್ ಇದನ್ನು ಅಪ್ರೋಚ್ ಮಾಡ್ಲಿಕ್ಕೆ ನೋಡಿ ಇಲ್ಲಿಂದ ರಿಜೆಕ್ಷನ್ ಆಗಿ ಬೀಳಲಿಕ್ಕೆ ಟ್ರೈ ಮಾಡ್ತಾನೆ. ನಮಗೆ ಏನು ಬೇಕು? Only this break and higher low is going to be easy. But ಇಲ್ಲಿ ಬಂದರೆ ನೀವು ಸೆಲ್ಲಿಂಗ್ ಪ್ಯಾಟರ್ನ್ಸ್ಗಳನ್ನ ಹುಡ್ಕೋತೀರಿ. ಲೈಕ್ ಏನಾದರೂ ನೀವು ಎಮ್ ಪ್ಯಾಟರ್ನ್ ಆಗ್ತಾ ಇದ್ದಾನೆ, take this trade. Okay, ಇಲ್ಲ ಇಲ್ಲಿ ಇನ್ ಕೇಸ್ ಏನಾದರೂ ನಿಮಗೆ ಹೋಗ್ದ ಎರಡು ಸೆಟ್ ಮಾಡಿ ಕೆಳಗಡೆ head and shoulder pattern create ಮಾಡ್ದ, ತಗೊಳ್ಳಿ, ಅಡ್ಡಿ ಇಲ್ಲ. ಇಲ್ಲ ಫಸ್ಟಿಗೆ ಅಟೆಂಪ್ಟ್ ಮಾಡ್ತಾನೆ, ಲೋವರ್ ಹೈ ಕ್ರಿಯೇಟ್ ಮಾಡ್ತಾನೆ, take a trade here, break of a low, take a trade easy. So ಈ ರೀತಿ ನೀವು ಮಲ್ಟಿಪಲ್ ಪಾಯಿಂಟ್ಸ್ಗಳನ್ನ ಈ ಜಾಗದಲ್ಲಿ ಸೆಲ್ಲಿಂಗ್ ನೋಡ್ಲಿಕ್ಕೆ ನೋಡ್ತೀರಿ. ಈ ಬೌಂಡ್ರಿಗೆ ಇದನ್ನು ಬ್ರೇಕ್ ಆದರೆ ಹೈಯರ್ ಲೋ ಮಾಡಲಿ ಟ್ರೇಡ್ ಮಾಡ್ತೀರಿ. This is what actually market teaches you. Okay, ಇಲ್ಲ ಮಾರ್ಕೆಟ್ನಲ್ಲಿ ಸರ್ ನಮ್ಗೆ in case gap down open ಆದ, ಯೂಶ್ವಲಿ ನಾವು ಈಗ ನೋಡಿದ ಪ್ರಕಾರ ಮಲ್ಟಿಪಲ್ ಪಾಯಿಂಟ್ಸ್ ಮಾರ್ಕೆಟಲ್ಲಿ ಹೋಲ್ಡ್ ಮಾಡಿದೆ. ಮಾರ್ಕೆಟ್ 21,900 ಕೆಳಗಡೆ. ಓಕೆ, ಸದ್ಯದ ಮಟ್ಟಿಗೆ 21,996 ಕ್ಲೋಸ್ ಆಗಿದೆ. ಒಂದು 90 points to 95 points market break down ಮಾಡಿದಾನೆ. ನಿಂತ್ಕೊಳ್ಳಿಕ್ಕೆ ಬಿಡಿ. ಫಸ್ಟ್ ಆಫ್ ಆಲ್ ಮಾರ್ಕೆಟ್ ಒಂದು ಝೋನನ್ನು ಬ್ರೇಕ್ ಡೌನ್ ಮಾಡ್ತಿದ್ದಾರೆ ಅಂದರೆ ಅವನು ಕನ್ಫರ್ಮ್ ಮಾಡಬೇಕು ಮಾರ್ಕೆಟ್ ಕೆಳಗಡೆ ಹೋಗ್ತಾನಂತೆ. ಯಾವ ರೀತಿ ಲೋವರ್ ಹೈ ಕ್ರಿಯೇಟ್ ಮಾಡ್ತಾನೆ. ಲೋವರ್ ಹೈ ಕ್ರಿಯೇಟ್ ಮಾಡಿದ್ರೆ ಸಿ this one LH ಅಂತ ಬರ್ಕೊಳ್ರಿ, ಇದು ಹೈ ಓಪನಿಂಗ್ ಕ್ಯಾಂಡಲ್. ಆಮೇಲೆ ಈ ಲೋ ಕ್ರಿಯೇಟ್ ಆಗಿರುತ್ತಲ್ಲ, ಈ ಲೋನ ಬ್ರೇಕ್ ಮಾಡ್ತಾ ಇರ್ತಾನೆ. ಆವಾಗ ನಿಮ್ಮ ಎಂಟ್ರಿ ಕ್ರಿಯೇಟ್ ಆಗುತ್ತೆ. ಎಂಟ್ರಿ ಕ್ರಿಯೇಟ್ ಆದರೆ ಈ ಲೋವರ್ ಹೈ ಇರುತ್ತಲ್ಲ, ಅದನ್ನು ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ. ನೆಕ್ಸ್ಟ್ ಲೆವೆಲ್ಗಳನ್ನ ಏನು ಮಾಡ್ತೀರಿ, ಸಪೋರ್ಟ್ ಎಲ್ಲೆಲ್ಲಿದೆ ಅಲ್ಲಿವರೆಗೂ ಟ್ರೈ ಮಾಡ್ತೀರಿ. ಲೈಕ್ 21,800 ಆಗ್ಬೋದು, 21,700 ಆಗ್ಬೋದು, 21,600 ಆಗ್ಬೋದು. ಈ ರೀತಿ ಥಿಂಕ್ ಮಾಡಲಿಕ್ಕೆ ಈಸಿ ವೇ ಇದೆ. ಓಕೆ, ಇಲ್ಲಿ ಏನೇ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆದರೂ ಕೂಡ ಏನು ಡಿಸ್ಕಷನ್ ಮಾಡಿದ್ವಿ, ಇಲ್ಲ ಫ್ಲಾಟ್ ಆಗಿದ್ದಾರೆ, see like exactly 22,100 22,000 trade ಮಾಡ್ತಾ ಇದ್ದಾರೆ. We have a major support here and major resistance also here. So strangle play ಮಾಡ್ಲಿಕ್ಕೆ ಈಸಿ ಇದೆ. 22,300 and 21,800 call put sell ಮಾಡಲಿಕ್ಕೆ. ಇಲ್ಲ ಬೆಸ್ಟ್ is 22,000ಗೆ ಮಾರ್ಕೆಟ್ ನಿಂತ್ಕೋತಿದ್ದಾರೆ ಅಂದರೆ you better sell the straddle. Okay, ಅಂದರೆ ಏನು ಮಾಡಬೇಕಂದ್ರೆ ಕಾಲು ಪುಟ್ಗಳನ್ನ ಸೆಲ್ ಮಾಡ್ತೀರಿ. This is what market teaches you ಸದ್ಯದ ಮಟ್ಟಿಗೆ. ಸೊ ಯಾವಾಗ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡಬೇಕಂದ್ರೆ this is easy trade ಇದೆ and this is easy trade ಇದೆ. ಬಟ್ ಇದರ ಮಧ್ಯದಲ್ಲಿ ಆದಷ್ಟು ಈಸಿ ಇರೋದಿಲ್ಲ, ಬಟ್ ಅವಕಾಶಗಳು ಸಿಗ್ತಾ ಇರುತ್ತೆ. ಲೈಕ್ ಸ್ಕ್ಯಾಲ್ಪ್ ಮಾಡಲಿಕ್ಕೆ ಮೊನ್ನೆ ಕೂಡ ಸ್ಕ್ಯಾಲ್ಪ್ನಲ್ಲಿ ಅವಕಾಶ ಸಿಕ್ಕಿತ್ತು ನಿಮಗೆ. ನಾನು ಏನು ಮಾಡಿದೆ, ಪೋಸ್ಟ್ ಮಾಡಿದೆ ನಿಫ್ಟಿ ಒಳಗೆ ಈ ರೀತಿ ಪೊಸಿಷನ್ ಮಾಡಿದ್ದೆ, 21,900 ಕಾಲ್ ಬೈ ಮಾಡಿ ಅಂತೇಳಿ. ಈ ರೀತಿ ನಾನು ಅಥವಾ ನೀವು ಕೂಡ ಅವಕಾಶಗಳು ನೋಡ್ಕೋಬೋದು, why not. Okay, let's go to option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ, 22,000ಗೆ okay major level. Okay, call ಅಂದ್ರೆ ಪುಟ್ ಸೈಡ್ನಲ್ಲಿ 50 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಆ್ಯಂಡ್ 21,900 23 ಲಕ್ಷ ಜನ ಏನು ಮಾಡ್ತಿದ್ದಾರೆ, ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಇನ್ ಕೇಸ್ ಮಾರ್ಕೆಟ್ನಲ್ಲಿ 21,900 ಬ್ರೇಕ್ ಡೌನ್ ಆದರೆ major levels to go is 21,800, because as per technical chart ಪ್ರಕಾರ 21,900 ಅನ್ನೋದು ಬ್ರೇಕ್ ಆದರೆ ಮಾರ್ಕೆಟ್ ಫಸ್ಟ್ ಜಂಪ್ ಆಗೋದು 21,800, next 21,700 as per technical chart also and as per the Y data also. Okay, ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗಿ ಹೋಗ್ತಾನೆ ಸರ್ ಅಂತ ಕನ್ಫರ್ಮ್ ಮಾಡಲಿಕ್ಕೆ ಸಿ 22,100 ಆಗಲಿ ಆ್ಯಂಡ್ 22,200 ಆಗಲಿ, ಹ್ಯಾವಿಂಗ್ ಹೈಯೆಸ್ಟ್ OI data 33 lakh, ಈ ಕಡೆ 37 ಲಕ್ಷ. ಇದನ್ನು ಬ್ರೀಚ್ ಆದರೆ ಮಾರ್ಕೆಟ್ ಹ್ಯೂಜ್ ಶಾರ್ಟ್ ಕವರಿಂಗಲ್ಲಿ ಕ್ರಿಯೇಟ್ ಆಗಿ ಮಾರ್ಕೆಟ್ ನಿಮ್ಗೆ 22,300 ಕರ್ಕೊಂಡು ಹೋಗ್ತಾನೆ, 22,500 ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಆಗ್ತಾನೆ. Because call ratings short covering ಅಲ್ಲಿ ಹೋದರೆ ಓಕೆ, ಓನ್ಲಿ that purpose ನೀವು ಈ ರೀತಿ ಟ್ರೇಡ್ ಮಾಡ್ಬೋದು. ಇಲ್ಲ ಈ ಪ್ರೆಷರ್ ಕ್ರಿಯೇಟ್ ಅಂತೂ ಗೊತ್ತಿದೆ ನಿಮಗೆ. ಸಿ 2200 ಅಲ್ಲಿ ಕಡ ಬಹಳಷ್ಟು OI data ಇದೆ ಆ್ಯಂಡ್ 22,000 ಕೂಡ ಬಹಳಷ್ಟು OI ಇದೆ. ಮಧ್ಯದಲ್ಲಿದ್ದರೆ ಏನು ಚಿಂತೆ ಇಲ್ಲ, you can do the strangle and straddle.
ಡನ್. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ? Fine. Let's go to the Bank Nifty. Okay, what actually in Bank Nifty ನೋಡ್ಕೊಟ್ರಿ. So ಸದ್ಯದ ಮಟ್ಟಿಗೆ ನಾನು ಇದನ್ನು ಎಲ್ಲ ತೆಗೆದಾಕ್ಬಿಟ್ಟು ವೀಕ್ಲಿ ಆ್ಯಂಗಲ್ ಥಿಂಕ್ ಮಾಡ್ತೀನಿ. ಸೊ ಒಂದು ವಾರದ ಪರ್ಸ್ಪೆಕ್ಟಿವಲ್ಲಿ ಥಿಂಕ್ ಮಾಡಿದ್ರೆ, yes, market is showing double top pattern here. Double pattern ಅಂದರೆ ನೋಡ್ಕೊಡ್ರಿ, 1 2. ಸೊ ಇದ್ರ ಪ್ರಕಾರ ಈ ನೆಕ್ ಎಲ್ಲಿ ಬರುತ್ತೆ? 45,000ಗೆ. ಸೊ ಇನ್ನೂ ಬಹಳ ದೂರ ಇದೆ. ಸೊ ಇನ್ನೂ 1,500 ದೂರ ಇದೆ. ಫೈನ್. ಇದನ್ನು ಬ್ರೇಕ್ ಆದರೆ ನಾವೇನು ಮಾಡ್ಬೋದು? ಮಾರ್ಕೆಟ್ ಕೆಳಗಡೆ ಹೋಗುತ್ತೆ. So every location like 42,000, 40,000. Okay, ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. But is it possible happen to every time? Not at all or not. Yes. See, ಹಿಂದೆ ಕೂಡ ಆಗಿದ್ನ? ಎಸ್, ಡಬಲ್ ಟಾಪ್ ಆಗಿತ್ತು, ಬ್ರೇಕ್ ಡೌನ್ ಆದ ಎಷ್ಟು ದೂರ ಹೋದ? ಸೊ ಓನ್ಲಿ 44,000 ಹಿಡಿದು 43,000, 1,000 ಪಾಯಿಂಟ್ ಆದರೂ ಹೋಗ್ತಾನೆ. ಡನ್. ಇದು ಇನ್ನೂ 1,500 ಟ್ರಾವೆಲ್ ಆದಮೇಲೆ ಇದನ್ನು ನಾವು ಹೇಳ್ಬೋದು ಮಾರ್ಕೆಟ್ ಇಷ್ಟು ಬರ್ಬೋದು ಅಂತೇಳಿ. But is it gonna happen? ಅದನ್ನು ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ? ಸಿ, ಮಾರ್ಕೆಟ್ ಇನ್ನೂ ಎಲ್ಲಿದ್ದಾನೆ? ಅಪ್ ಟ್ರೆಂಡಲ್ಲಿದ್ದಾನೆ. ಓಕೆ, ಇನ್ನೂ ಬ್ರೀಚ್ ಆಗಿಲ್ಲ. ಒನ್ ಆಫ್ the point. ಇನ್ನೊಂದು, ನೀವೊಂದು ಸಪೋರ್ಟ್ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Yes, this is trend line. Okay, market ಇಲ್ಲಿ ನಿಲ್ಲುವ ಚಾನ್ಸಸ್ ಇದೆ, ಅದನ್ನು ನಾನು ಡ್ರಾ ಮಾಡಿ ಇಟ್ಕೊಳ್ಳಿ. ಸಿ this one, 1 2 3. Okay, crude ಆಗಿದ್ರು ಕೂಡ ಇದು ಟ್ರೆಂಡ್ ಲೈನ್, ರೈಟ್? ಮಾರ್ಕೆಟ್ ನಿಮಗೆ ಇನ್ ಕೇಸ್ ಬ್ರೀಚ್ ಆಗ್ತಿದ್ದಾನಪ್ಪ ಅಂದರೆ 46,200 ಲೆವೆಲ್, 46,200 ಕೂಡ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಇದೆ? ಮಾರ್ಕೆಟ್ ಈ ಲೆವೆಲನ್ನು ನೋಡಿ ಸರ್, ಡಬಲ್ ಟಾಪ್ ಆಗಿತ್ತಲ್ಲ, ಈ ಲೆವೆಲ್ನ ಬ್ರೀಚ್ ಮಾಡಿದ್ದಾನೆ. ಮಾರ್ಕೆಟ್ ಆ ಜಾಗದಿಂದ ಮೇಲ್ಗಡೆ ಹೋಗಿ ಹೋಲ್ಡ್ ಮಾಡ್ತಿದ್ದಾನೆ ಸದ್ಯದ ಮಟ್ಟಿಗೆ ಕೂಡ ಹೌದು. ಇದನ್ನು ಬ್ರೀಚ್ ಮಾಡಿದ್ರೆ then we can think about 45,500 trend line support ಕೂಡ ಬರುತ್ತೆ. Okay, and easily can come here 45,500. ಇದನ್ನು ಏನಾದ್ರು ಬ್ರೀಚ್ ಮಾಡ್ತಾನೆ then only we can think sir that is 44,500 ಅಥವಾ 44,000 ಥಿಂಕ್ ಮಾಡ್ಲಿಕ್ಕೆ ಈಸಿ ಇದೆ. ಓಕೆ, ಡನ್. ಇದನ್ನಂತೂ ಥಿಂಕ್ ಮಾಡಿದ್ರೆ ಈಗೇನು ಮಾಡ್ತೀನಿ, ನಾನೀಗ ವಾಪಸ್ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಡೇ ಕ್ಯಾಂಡಲ್ ಸ್ವಿಚ್ ಮಾಡಿಬಿಟ್ರೆ ನನಗೇನು ಗೊತ್ತಾಗುತ್ತೆ? ಸೊ ಮೂವಿಂಗ್ ಎವರೇಜ್ ಹಾಕಬೇಕು, ಹಾಕಿದೆ. ಸಿ, ಮೂವಿಂಗ್ ಎವರೇಜ್ ಪ್ರಕಾರ 47,000ಗೆ ಏನಿದೆಪ್ಪ, 20 ಡೇ ಮೂವಿಂಗ್ ಎವರೇಜ್ ಇದೆ. 46,520ಗೆ 50 ಡೇ ಮೂವಿಂಗ್ ಎವರೇಜ್ ಇದೆ. ಫೈನ್. ಸೊ ಈಗ ಮಾರ್ಕೆಟ್ ಏನಾಗಿದೆ? ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಇದೆ. ನಾವು ಡ್ರಾ ಮಾಡಿದ ಪ್ರಕಾರ this is resistance, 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 resistance and resistance. 47,200 or 47,000 level. ಅಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. See, in case 50 day moving average ಕೂಡ ನೋಡ್ಕೊಳ್ರಿ. ಓಕೆ, 46,500 ಸಮೀಪ ಸಮೀಪ ಇದೆ. ಅಲ್ಲಿ 46,200 ಲೆವೆಲ್ದಿಂದ ಹಿಡಿದು 300 ಲೆವೆಲ್ವರೆಗೂ ಇಂಪಾರ್ಟೆಂಟ್ ಸಪೋರ್ಟ್ ಇದೆ. ಮಾರ್ಕೆಟ್ ಏನಾದರೂ ಇದರ ಮಧ್ಯದಲ್ಲಿದ್ದರೆ ಸ್ಟ್ರ್ಯಾಂಗಲ್ಸ್ ಓನ್ಲಿ ಪ್ಲೇ ಅಥವಾ ಸ್ಟ್ರಾಡಲ್ ಪ್ಲೇ ಆಗ್ಬೋದು. ಇನ್ ಕೇಸ್ ನೀವು ರಿಸ್ಕ್ ತಗೊಳ್ಳೋಕೆ ರೆಡಿ ಇದ್ದರೆ ಫೈನಾ, ಡನ್. ಇದನ್ನು ಮೂವಿಂಗ್ ಎವರೇಜ್ ತೆಗೆದಾಕ್ಬಿಡ್ತೀನಿ. ಓಕೆ, ತೆಗೆದಾಕ್ಬಿಟ್ಟು ಇಂಪಾರ್ಟೆಂಟ್ ಲೆವೆಲ್ 1 ಅವರ್ಗೆ ಬರ್ತೀನಿ. 1 ಅವರ್ಗೆ ಬಂದರೆ ನಾನು ಇಲ್ಲಿ ಏನು ಮಾಡಿದೆ ಅಂದರೆ, see this channel pattern create ಮಾಡ್ಕೊಂಡಿದ್ದೀನಿ. ಮಾರ್ಕೆಟ್ ನೋಡಿ ಹೆಂಗೆ ಹೋಗ್ತಿದ್ದಾನೆ.
ಫೈನಾ ಅನಿಸ್ತಾ ಇಲ್ವಾ? ಓಕೆ, ಮೊನ್ನೆ ಸ್ವಲ್ಪ ಬ್ರೀಚ್ ಆಯಿತು, ಮತ್ತೆ ರೀಕ್ಲೈಮ್ ಮಾಡ್ತಾ ಇದೆ ಅನಿಸ್ತಾ ಇದೆ. ಸೊ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಇಲ್ಲಿ ಬಂದಿದೆ. ನಾವು CF 46,800 level market ಇಲ್ಲಿ ಬಂದರೆ ಮತ್ತೆ ರಿಜೆಕ್ಷನ್ ಆಗಿ ಇಲ್ಲಿ ಬರುವ ಚಾನ್ಸಸ್ ಇದೆ. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಕೂಡ ಒಂದು ರೆಡಿ ಇದೀರಿ, ಫೈನ್. ಇಲ್ಲ ಮಾರ್ಕೆಟ್ ನಾಳೆ ಎದ್ದು ಕೂಡಲೇ 46,500 ಹಿಡಿದು 46,400 ಆಸ್ಪಾಸ್ ಓಪನ್ ಆಗಿದ್ದಾನೆ. ಸೊ ವೇಟ್ ಮಾಡಿ, ಒಂದು ಈ ಬೌಂಡ್ರಿ ಟಚ್ ಮಾಡಲಿ. ಓಕೆ, ಆಮೇಲೆ ಬೀಳಲಿಕ್ಕೆ ಹೋಗುವಾಗ ನೀವು ಇಲ್ಲಿ ಏನಾದರೂ ಪ್ಯಾಟರ್ನ್ಸ್ ಹುಡುಕೋತೀರಿ ಸೆಲ್ ಮಾಡೋಕ್ಕೆ, then fine, it's going to go here, then fine. Okay, ಇಲ್ಲ ಮಾರ್ಕೆಟ್ ನಮಗೆ ಓಪನಿಂಗ್ಸ್ 46,400 ಓಪನ್ ಆಗಿದ್ದಾನೆ, ಇಲ್ಲೆಲ್ಲೋ ಟೈಮ್ ಪಾಸ್ ಮಾಡ್ತಿದ್ದಾನೆ. ಸೊ ಆವಾಗ ಏನು ಮಾಡ್ತೀರಿ, ಇಲ್ಲಿ ಬೈಯಿಂಗ್ ಅಪರ್ಚುನಿಟಿ ಸಿಗ್ಬೋದೇನು ನೋಡ್ತೀರಿ. This level trade ಮಾಡೋಕ್ಕೆ ಇಲ್ಲಿಂದ ಈಸಿ ಇದೆ, ಫೈನ್. ನೀವು ಅಪರ್ಚುನಿಟಿ ಹುಡ್ಕೊಳ್ತಿದ್ದೀರಿ ಈಗ. ಇಲ್ಲ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ತಾನೆ, 46,800 ಹಿಂಗೆ ಓಪನ್ ಆಗಿದ್ದಾನೆ. ಆಬ್ವಿಯಸ್ಲಿ ಮಾರ್ಕೆಟ್ನಲ್ಲಿ ಈ ಚಾನಲಲ್ಲಿ ಇರೋದ್ರಿಂದ ರಿಜೆಕ್ಷನ್ ಫೇಸ್ ಆಗಬಹುದು. ಆಗದರೆ ಫಸ್ಟಿಗೆ ರೆಡ್ ಕ್ಯಾಂಡಲ್ ಆದರೆ ಲೋವರ್ ಆದರೆ ಟ್ರೇಡ್ ತೊಗೊಳ್ಳಿ. ಸೊ ಟಾರ್ಗೆಟ್ ಅಂತೂ ಗೊತ್ತಾಗಿದೆ, ಸ್ಟಾಪ್ ಲಾಸ್ ಅಂತೂ ಗೊತ್ತಾಗುತ್ತೆ. ಎಂಟ್ರಿ ಬ್ರೇಕ್ ಡೌನ್ ಆಗಿದ್ರೆ entry. This is what you are trading here, done. ಇಲ್ಲ ಮಾರ್ಕೆಟ್ ಈ ಚಾನಲನ್ನು ಕೂಡ ರೆಸ್ಪೆಕ್ಟ್ ಕೊಡದೆ ಬ್ರೇಕ್ ಡೌನ್ ಮಾಡಿದಾನೀಗ. ಆವಾಗ ಏನು ಮಾಡ್ತೀರಿ, ಹೈಯರ್ ಲೋ ಆದರೆ ನೀವು ಫಸ್ಟ್ ಟಾರ್ಗೆಟ್ 47,200 ಮಾಡ್ತೀರಿ. Why 47,200? So zoom out ಮಾಡಿ ನೋಡ್ಕೊಳ್ರಿ. Most of time market has been rejected from this level. Support ತೊಗೊಂಡಿದ್ದ, ಈಗ ರಿಜೆಕ್ಷನ್ ಫೇಸ್ ಮಾಡ್ತಾ ಇದ್ದಾನೆ. So 47,200 is major level. So ಇಲ್ಲಿ ಕೂಡ ಹೋದರೆ ಈಸಿ ಅಂತೂ ಟ್ರೇಡ್ ಇಲ್ಲ, ಫೈನ್. ಸೊ ಕೆಳಗಡೆ ಸರ್, ಕೆಳಗಡೆ ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್ ಎಲ್ಲಿ 46,200 ಲೆವೆಲ್, 46,200 ಲೆವೆಲನ್ನು ಮಾರ್ಕೆಟ್ ಏನಾದ್ರು ಬ್ರೀಚ್ ಆದರೆ ಸೊ ಅರ್ಲಿಯರ್ ಲೆವೆಲ್ಸ್ಗಳು ಬ್ರೀಚ್ ಆಗುತ್ತೆ. ಸೊ ಅದನ್ನು ಸಪೋರ್ಟ್ ಥರ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಚಾನಲ್ಗಳಿಂದ ಹೊರಗಡೆ ಬರುತ್ತೆ, ಚಾನಲ್ಗಳಿಂದ ಓಕೆ ಹೊರಗಡೆ ಬಂದುಬಿಟ್ರೆ ಲೋವರ್ ಹೈ ಕ್ರಿಯೇಟ್ ಮಾಡಿದ್ರೆ ನೀವು ಇಲ್ಲಿ ಟ್ರೇಡ್ ತೊಗೊಳಿಕ್ಕೆ ಶುರು ಮಾಡ್ತೀರಿ. ಸೊ ಪ್ರತಿಯೊಂದು ಲೋವರ್ ಹೈಗೆ ಸೆಲ್ ಮಾಡ್ತಾ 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 45,600ವರೆಗೂ ಹೋಗಲಿಕ್ಕೆ ರೆಡಿ ಇದ್ದೀರಿ. This is what actually happens here. Okay, ಇಲ್ಲಿ ಇನ್ನೊಂದು ಏನು ಕೇಸಸ್ ಆಗ್ಬೋದು, ಗ್ಯಾಪ್ ಡೌನ್ ಕೂಡ ಅಂತ ತಿಳ್ಕೊಟ್ರಿ. 46,000ಗೆ ಓಪನ್ ಆಗಿದ್ದಾನೆ, ಒಂದು 500 point gap down. Okay, market ಅವಾಗ ಟೈಮ್ ತೊಗೋತಾನೆ. Why 500 points? So easy not. ಅವಾಗ ಏನು ಮಾಡ್ತಾನೆ, ಮಾರ್ಕೆಟ್ ಮತ್ತೆ ಬಂದು ಇದನ್ನು ಅಪ್ರೋಚ್ ಮಾಡ್ಲಿಕ್ಕೆ ನೋಡ್ತಾನೆ. ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇದೆ, ಸೊ ಅದನ್ನು ರಿಜೆಕ್ಷನ್ ಥರ ಫೇಸ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಮೇಲೆ ನಮ್ಮನ್ನೆಲ್ಲರನ್ನು ಸಿಕ್ಸ್ ಹಾಕ್ಬಿಟ್ಟು ಇಲ್ಲೊಂದು ಡಬಲ್ ಟಾಪ್ ಪ್ಯಾಟರ್ನ್ ಮಾಡಿಬಿಟ್ಟು ಆಮೇಲೆ ಸ್ಲೋಲಿ 45,800 45,600 ಬರ್ಲಿಕ್ಕೆ ಶುರು ಮಾಡ್ತಾನೆ. ಈ ಲೆವೆಲ್ ಇದ್ದಾಗ ನೀವು ಸ್ಟ್ರಾಟಜಿ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ಬೇಕು. Like what, 46,000 plus 45,500 minus ಅಂದರೆ ಯಾವುದು +1 -1 ಏನು ಮಾಡ್ಬೋದು, ಬೇರ್ ಪುಟ್ ಸ್ಪ್ರೆಡ್ ಮಾಡ್ಬೋದು.
ಓಕೆ, ಇಲ್ಲ ಅಂದರೆ ನೀವು ಐರನ್ ಫ್ಲೈ ಕ್ರಿಯೇಟ್ ಮಾಡ್ಬೋದು. ಎಸ್, ಮಾರ್ಕೆಟ್ ಈ ವಾರ 45,500ಗೆ ಕ್ಲೋಸ್ ಆಗ್ಬೋದು ಅಂತ ವಿಚಾರ ಮಾಡಿ 45,500 ಕಾಲು ಪುಟ್ ಸೆಲ್ ಮಾಡಿ, ಎರಡೂ ಕಡೆ ಹೆಜ್ಜುಗಳನ್ನ ಕೊಡಿ, ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ನೀವು ಪ್ಲಾನ್ಗಳನ್ನ ಕ್ರಿಯೇಟ್ ಮಾಡ್ಕೋತೀರಿ. ಸೊ ಈಗ ನಾವೇನೇನು ಡಿಸ್ಕಷನ್ ಮಾಡಿದ್ವಿ? ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಚಾನಲ್ ಪ್ಯಾಟರ್ನ್ ಒಳಗಡೆ ಇರೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. This is very important here. Okay, let's go to option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? ಸಿ 46,500ಗೆ 19 ಲ್ಯಾಕ್ ಏನಿದ್ದಾರೆ ಪುಟ್ ರೈಟರ್ಸ್ ಇದ್ದಾರೆ. ಓಕೆ, 46,000ಗೆ 11 ಲಕ್ಷ ಜನ ಇದ್ದಾರೆ ಪುಟ್ ರೈಟರ್ ಇದ್ದಾರೆ. ಸೊ ನಮಗೇನು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ 46,200 ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಸಪೋರ್ಟ್ ಇದೆ. ಅದನ್ನು ಮಾರ್ಕೆಟ್ ಬ್ರೀಚ್ ಆದರೆ ಫಸ್ಟ್ ಟಾರ್ಗೆಟ್ 46,000, ಅದನ್ನು ದಾಟಿದರೆ ಈಸಿ ವೇ ರನ್ ಇದೆ. Because OI ಬಹಳ ಕಡಿಮೆ ಇದೆ, 3 ಲಕ್ಷ, 2 ಲಕ್ಷ, 4 ಲಕ್ಷ ಇದೆ. ಸೊ ಈಸಿ ರನ್ ಇದೆ. ಓಕೆ, ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನಂದರೆ ಸಿ 46,800ಗೆ ಚಾನಲ್ ಪ್ಯಾಟರ್ನ್ ಪ್ರಕಾರ ರಿಜೆಕ್ಷನ್ ಇದೆ, ಒಂದು 12 ಲಕ್ಷ, 13 ಲಕ್ಷ. ಸೊ ಓಪನ್ಲಿ ನೋಡಿದ್ರೆ ಸದ್ಯದ ಮಟ್ಟಿಗೆ 46,500ಗೆ ಒಂದು 16.5 ಲಕ್ಷ ಕಾಲ್ ರೈಟರ್ ಇರೋದ್ರಿಂದ ಆಬ್ವಿಯಸ್ಲಿ ಇವರು ಸ್ಟಾರ್ಡಲ್ಲಿ ಇರ್ಬೋದು, because both ಸೈಡಲ್ಲಿ ಹೆಚ್ಚು ಕಡಿಮೆ ಇದೆ. ಬಟ್ ಪ್ರೊವೈಡೆಡ್ ಮೇಲ್ಗಡೆ ಕೂಡ ಹೈಯೆಸ್ಟ್ OI built-up ಆಗಿರೋದು ನೋಡಿದ್ರೆ there is a pressure in the banks. Okay, and see 47,000 ಲೆವೆಲ್ಗೆ ಮಾರ್ಕೆಟ್ನಲ್ಲಿ ಹೈಯೆಸ್ಟ್ ನಮಗೇನಿದೆ OI data writing ಇದೆ, ಅದು 28 ಲಕ್ಷ. ಅದ್ರ ಜೊತೆ ಜೊತೆಗೆ ಈ ಲೆವೆಲ್ನಲ್ಲಿ 20 ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ಸೊ ಪ್ರೊಬಬಿಲಿಟಿ ಏನಿದೆ, ಮಾರ್ಕೆಟ್ ನಮಗೆ ಕೆಳಗಡೆ ಸೋಸುವ ಕೆಲಸ ಮಾಡಬಹುದು. Clearly understanding what actually happening in the market using the OI and technical chart and the background. So think ಮಾಡ್ಲಿಕ್ಕೆ ಈಗ ಈಸಿ ಅನಿಸ್ತಾ ಇರ್ಬೋದು. ಫೈನಾ? Let's go to Fin Nifty, because ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ ನಾವು ಕ್ಲಿಯರ್ಲಿ ನೋಡ್ಲಿಕ್ಕೆ ಈಸಿಲಿ ಅರ್ಥ ಮಾಡ್ಕೋಣ. So same to same bank Nifty ಥರ ಇದೆ. ಸೊ ಭಾಳಷ್ಟು ಚೇಂಜಸ್ ಏನಿಲ್ಲ. ಓಕೆ, ಇಲ್ಲಿ ಕೂಡ ಚಾನಲ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬೋದು. ಸೊ ಫಸ್ಟ್ ಆಫ್ ಆಲ್ ನಾನು ವೀಕ್ಲಿ ಕ್ಯಾಂಡಲ್ ಹೋಗ್ತೀನಿ, ಎಲ್ಲ ಡ್ರಾಯಿಂಗ್ಸ್ಗಳು ತೆಗೆದುಬಿಡ್ತೀನಿ. ಸೊ ಇಲ್ಲಿ ಕೂಡ ಏನು ಕಾಣ್ತದೆ ಸರ್? ಸಿ ಇಲ್ಲೊಂದು sir, this is top high, lower high. Okay, low ಅಂದರೆ ಯಾವುದು ಸರ್? 420,000 ಲೆವೆಲ್. ಇದನ್ನು ಬ್ರೇಕ್ ಮಾಡಿದ್ರೆ ಇದನ್ನು ಮೇಲುಗಡೆ ಇಷ್ಟು ದೊಡ್ಡ ಇರೋ ಸ್ಟಾಪ್ ಲಾಸ್ ಇಟ್ಕೊಂಡು ಟ್ರೇಡ್ ಮಾಡ್ಬೋದಾ? Not practically true. But ನೀವು ಇಲ್ಲಿ ಏನು ಮಾಡ್ಬೋದು, ಸ್ಟ್ರಾಟಜಿ ಕ್ರಿಯೇಟ್ ಮಾಡ್ಕೋಬೋದು. ಇನ್ ಕೇಸ್ ಮಾರ್ಕೆಟ್ 20,000 ಬ್ರೇಕ್ ಡೌನ್ ಮಾಡ್ತಿದ್ದಾನೆ, okay, over the week, okay, ಆವಾಗ ನೆಕ್ಸ್ಟ್ ವೀಕ್ ಇರೋದು ಅಥವಾ ನೆಕ್ಸ್ಟ್ ಮಂತದ್ದು ಏನು ಮಾಡ್ಬೋದು, 20,800, 21,200 ಕಾಲ್ಗಳನ್ನ ಸೆಲ್ ಮಾಡಿ ಕ್ಯಾರಿ ಮಾಡಬಹುದು. ಇದು ನಿಮ್ಮ ಮಂತ್ಲಿ ಅರ್ನಿಂಗಿಗೆ ಹೆಲ್ಪ್ ಮಾಡುತ್ತೆ. ಫೈನಾ? ಫೈನ್. ಇಲ್ಲ ಮಾರ್ಕೆಟ್ನಲ್ಲಿ ನಮಗೇನಾದರೂ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ ನೋಡ್ಕೊಳ್ಳಿ. ಸಿ ಎಸ್, ಸಿ BANK NIFTY ಥರನೇ ನೀವೇನು ಮಾಡ್ಬೋದು, ಇಲ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು. ಎಸ್, ಇನ್ ಕೇಸ್ ಮಾರ್ಕೆಟ್ನಲ್ಲಿ this is level, ಯಾವುದಪ್ಪ ಲೆವೆಲ್? 20,500 ಲೆವೆಲ್ ಇದೆ. 20,500 ಮಾರ್ಕೆಟ್ ಏನಾದರೂ ಬ್ರೀಚ್ ಆದರೆ ನಮಗೆ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ ಎಲ್ಲಿ ಸಿಗ್ಬೋದು ಆಸ್ ಪರ್ ಟ್ರೆಂಡ್ ಲೈನ್ ಅಂದರೆ ಇದು, ಅದು 20,000 ಆಸ್ಪಾಸ್ನು ಬರಬಹುದು. 20,000, 20,200 and next 20,000 ಆಸ್ಪಾಸ್ ಬರ್ಬೋದು. ನೆಕ್ಸ್ಟ್ ಇದನ್ನೇನು ಮಾಡ್ತೀರಿ, ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀರಿ and look at here what actually shows with the moving average. Moving average ನೋಡಿದ್ರೆ ಸದ್ಯದ ಮಟ್ಟಿಗೆ 20,650 to 20,700 ಸಮೀಪ 50 20 ಎರಡೂ ಇವೆ. ಓಕೆ, 50 ಮತ್ತು 20 ಎರಡೂ ಇರೋದ್ರಿಂದ ಮಾರ್ಕೆಟ್ನಲ್ಲಿ ಇದ್ರ ಕೆಳಗಡೆ ಹೋಲ್ಡ್ ಮಾಡೋ ಪೊಸಿಷನ್ ಸಿಕ್ಕರೆ, ಲೈಕ್ 20,500 ಕೆಳಗಡೆ ಸಿಕ್ಕರೆ ನಿಮಗೆ ಒಂದು ರನ್ ಇದೆ till 20,250 to 20,300. Whereas ಅಲ್ಲಿ ನಮಗೆ 200 day moving average congregate ಆಗಬಹುದು. ಓಕೆ, 200 ಮೂವಿಂಗ್ ಎವರೇಜ್ ಬರುವ ಸಾಧ್ಯತೆ ಇದೆ. Be careful here. So 200 moving average ಒಂದು ವರ್ಷದ ಮೂವಿಂಗ್ ಎವರೇಜ್ ಇರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ. So 20,000 break, 20,200 is going to be a support for you. Let's go to 1 hour. Okay, 1 ಅವರಲ್ಲಿ ನೋಡಿದ್ರೆ ಮಾರ್ಕೆಟ್ ಫೀಲಿಂಗ್ ಪ್ರೆಷರ್ ಅಂತ ಅನಿಸ್ತಾ ಇದೆ. Yes sir, rejection, rejection, rejection and rejection. And in case as per global index data ನೋಡಿದ್ರೆ ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್ 20,500ನ ಕ್ರಿಯೇಟ್ ಮಾಡಿದ್ರೆ ನಿಮಗೆ ಈಸಿ ಟ್ರೇಡ್ ಇದೆ. ಲೋವರ್ ಹೈ ಮಾಡಿದ್ರೆ ಓಕೆ, ಫಸ್ಟ್ ಟಾರ್ಗೆಟ್ ಮಾಡೋದು 20,300, ಸೆಕೆಂಡ್ ಟಾರ್ಗೆಟ್ 20,200. 20,200ಗೆ ಎರಡು ವಿಷಯ ಇದೆ, trend line and 200 moving average. So market ನಿಮ್ಗೆ ಈಸಿ ಮೊಮೆಂಟಮ್ ಎಲ್ಲಿ ಸಿಗ್ಬೋದು. ಬಟ್ ವೇರ್ ಆಸ್ ಇನ್ ಕೇಸ್ ಏನಾದರೂ ಫ್ಲಾಟ್ ಓಪನ್ ಆದ, ಓಕೆ, 20,700 600 ಫೈಟ್ ಆಗ್ತಿದ್ದಾನೆ. ಮೋಸ್ಟ್ ಪ್ರಾಬಬಲಿ ಇಲ್ಲಿ ಈ ರಿಜೆಕ್ಷನ್ಗೆ ನೀವೊಂದು ಏನು ಮಾಡ್ಬೋದು, ಸ್ಮಾಲ್ SL ಇಟ್ಕೊಂಡು ಟ್ರೇಡ್ ತೊಗೋಬೋದು. ಫಸ್ಟ್ ಟಾರ್ಗೆಟ್ 20,600 ಮಾಡ್ತೀರಿ. ಬ್ರೇಕ್ ಡೌನ್ ಆದಮೇಲೆ 20,500 ಬ್ರೇಕ್ ಡೌನ್ ಆದಮೇಲೆ ಮತ್ತೆ ಟ್ರೇಡ್ಗಳನ್ನು ಕಂಟಿನ್ಯೂಷನ್ ಹೋಲ್ಡ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಈಸಿ ವೇ ಇದೆ, ಫೈನ್. ಇಲ್ಲ ಮಾರ್ಕೆಟ್ ಈ ಟ್ರೆಂಡ್ ಲೈನನ್ನು ಓಕೆ ಬ್ರೇಕ್ ಡೌನ್ ಮಾಡಿ ಈ ರೀತಿ ನಿಂತ್ಕೊಂಡಿದ್ದಾನೆ ಈಗ 20,700 level. So higher low ಮಾಡಲಿ, ಫಸ್ಟ್ ಟಾರ್ಗೆಟ್ ಏನು ಮಾಡ್ತೀರಿ 20,800 level. Why? This is earlier support turn into resistance. Okay, 20,800 ಕೂಡ ನಿಂತ್ಕೊಂಡಿದ್ದಾನೆ. Then only we can think for 21,000. Fine. ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದ್ದಾನೆ, ಏನೋ ಒಂದು ಅನ್ಸರ್ಟನಿಟಿ ರೀಸನ್ ಇದೆ. ಓಕೆ, 20,750 ಓಪನ್ ಆಗಿದೆ. ನಾವೇನು ಮಾಡೋಣ, ಇಲ್ಲಿ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇರೋದ್ರಿಂದ ಓಕೆ ಸಡನ್ಲಿ ಸೆಲ್ ಮಾಡ್ಲಿಕ್ಕೆ ಹೋಗೋಲ್ಲ, ಸಡನ್ಲಿ ಬೈ ಮಾಡ್ಲಿಕ್ಕೆ ಹೋಗೋದಿಲ್ಲ. 20,800 ಬ್ರೇಕ್ ಆದಮೇಲೆ ಹೈಯರ್ ಲೋ ಆದರೆ ಟ್ರೇಡ್ ತೊಗೊಳ್ಳಿಕ್ಕೆ ಈಸಿ ಇದೆ.
ಇಲ್ಲ ಮಾರ್ಕೆಟ್ನಲ್ಲಿ ಇನ್ ಕೇಸ್ ಏನಾದರೂ ಓಕೆ ಹ್ಯೂಜ್ ಗ್ಯಾಪ್ ಡೌನ್ ಆದ 20,400 ಹಿಂಗೆ ಗ್ಯಾಪ್ ಡೌನ್ ಆಗಿದ್ದಾನೆ, ನಿಂತ್ಕೊಳ್ಳಿಕ್ಕೆ ಬಿಡಿ ಮಾರ್ಕೆಟನ್ನು, ಇದನ್ನು ವಾಪಸ್ ಟೆಸ್ಟ್ ಆಗ್ತಾನ ನೋಡೋಣ. ಇಲ್ಲ, ಈ ಕೆಲಸ ಆಗಲಿಲ್ಲ, ಮಾರ್ಕೆಟ್ ಇಲ್ಲಿ ಲೋವರ್ ಹೈ ಕ್ರಿಯೇಟ್ ಮಾಡಿದ್ದಾನೆ. Take this trade. Okay, stop ಲಾಸನ್ನು maintain ಮಾಡ್ತೀರಿ ಅಬೌಟ್ ಲೋವರ್ ಹೈ, ಎಂಟ್ರಿ ತೊಗೊಳ್ತೀರಿ 20,300 20,200 ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. ಇಲ್ಲಾಂದರೆ ಇಲ್ಲಿಂದ ಟರ್ನ್ ಆಗುವಾಗ ಟ್ರೇಡ್ ತೊಗೋತೀರಿ. So way of thinking according to the open ನಾವು ಚೇಂಜ್ ಮಾಡಬೇಕಾಗುತ್ತೆ. Why not? Okay, gap down discussion ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. ಫ್ಲಾಟ್ ಅದೇನು ಏನು ಮಾಡ್ತೀರಿ, ಆದಷ್ಟು ಟ್ರೇಡ್ ಅವಾಯ್ಡ್ ಮಾಡ್ತೀರಿ ಆಪ್ಷನ್ ಬೈಯರ್ ಇದ್ದರೆ, ಇಲ್ಲಾಂದರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಲಿಕ್ಕೆ ನಿಮಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಅಡ್ಜಸ್ಟ್ಮೆಂಟ್ ಮಾಡುವ ಕೆಪಾಸಿಟಿ ಇಟ್ಕೊಳ್ಳಿ ಇನ್ ಕೇಸ್ ಯಾವುದೊಂದು ಲೇಬಲ್ ಹೆಚ್ಚು ಕಡಿಮೆ ಆಗ್ತಾ ಇದ್ರೆ. Fine, let's go to the OI data, what it teaches us. OI ಡೇಟಾನಲ್ಲಿ ನೋಡಿದ್ರೆ ಏನು ಗೊತ್ತಾಗುತ್ತೆ? ಸಿ, 20,600 ಲೆವೆಲ್ಗೆ 10 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, 20,500ಗೆ 6 ಲಕ್ಷ ಜನ ರೈಟಿಂಗ್ ಮಾಡ್ತಿದ್ದಾರೆ. So as per technical chart 20,500 market ಅದು ಬ್ರೇಕ್ ಡೌನ್ ಆದರೆ ನಮಗೆ ಸಿಗೋ ನೆಕ್ಸ್ಟ್ ಲೆವೆಲ್ ಯಾವುದಪ್ಪ ಅಂದರೆ 20,400 level and 20,300 carries highest and highest OI data and 200 also. So 20,300 ದಾಟಿದರೆ 20,200, whereas 20,500 ದಾಟಿದ್ರೆ easy way ಇದೆ, that is 400, 300. Multiple ಪಾಯಿಂಟ್ಸ್ಗೆ market jump ಆಗೋ ಚಾನ್ಸಸ್ ಇದೆ, because highest OI ಕೆಳಗಡೆ ಎಲ್ಲೆಲ್ಲಿದೆ ಅಂತ ಗೊತ್ತಿದೆ. ಸೊ ಇನ್ ಕೇಸ್ ಮೇಲ್ಗಡೆ ವಿಚಾರ ಮಾಡಿ 20,650, 700. ಓಕೆ, ಇಲ್ಲಿ ಏನದ ಆಲ್ಮೋಸ್ಟ್ 20 ಲ್ಯಾಕ್ಸ್ ಇದೆ. 600ಗೆ ಕೂಡಿದ್ರೆ ಒಂದು ಏನಾಗುತ್ತೆ 30-35 ಲ್ಯಾಕ್ಸ್ ಏನಾಗುತ್ತೆ, ಇಲ್ಲಿ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ ಅಂತ ಕಾಣಿಸ್ತದೆ. ಫೈನ್, ಇಲ್ಲಿ ಕಾಲ್ ರೈಟರ್ ಜಾಸ್ತಿ ಇದ್ದಾರೆ ಅಂತ ಅನಿಸ್ತದೆ ಫಿನ್ ನಿಫ್ಟಿ ಒಳಗಡೆ. So 20,800 also carries highest OI data. So ಒಂದೇನಂತ ಗೊತ್ತಾಗುತ್ತೆ, ಪ್ರೆಷರ್ ಇದೆ ಕಾಲ್ ರೈಟಿಂಗ್ನಲ್ಲಿ, ಅಂದರೆ ಕಾಲ್ ರೈಟರ್ಸು ಜಾಸ್ತಿ ಪ್ರೆಷರ್ ಕ್ರಿಯೇಟ್ ಮಾಡ್ತಿದ್ದಾರೆ. ಓನ್ಲಿ 20,800 ಬ್ರೀಚ್ ಆದರೆ as per technical chart short covering rally ಸಿಗ್ಬೋದು ಮಾರ್ಕೆಟ್ ಮೇಲೆಗಡೆ ಹೋಗಲಿಕ್ಕೆ. ಸೊ ಕಾಲ್ ರೈಟರ್ಸ್ ತಮ್ಮ ಪೊಸಿಷನ್ಸ್ನ ಎಕ್ಸಿಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಆವಾಗ ಸ್ಪೀಡಾಗಿ ಹೋಗ್ಬೋದು. ಸೊ ಈ ರೀತಿ ಥಿಂಕ್ ಮಾಡಲಿಕ್ಕೆ ನೀವು ಹೆಲ್ಪ್ ಆಗುತ್ತೆ using the OI data. Okay, ಇವತ್ತಿನೇ discussion ಮಾಡಿದ್ವಿ. ಸೋಮವಾರ ದಿನ ನಿಫ್ಟಿ, BANK NIFTY, ಫಿನ್ ನಿಫ್ಟಿಯಲ್ಲಿ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆದರೆ ನಮ್ಮ ಪ್ಲ್ಯಾನ್ಗಳನ್ನ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಥಿಂಕ್ ಮಾಡ್ತೀವಿ ಅನ್ನೋದು ರೆಡಿ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಿಫ್ಟಿ 50 ಇದು ಓಕೆ, ಲೈಕ್ ಟೋಟಲಿ ಗ್ಲೋಬಲ್ ಇಂಡೆಕ್ಸ್ಗಳದ್ದು ಚಾರ್ಟ್ಗಳು ನೋಡಿದ್ರೆ they are close to be negative. And ADRs data shows that Infosys ಆಗಲಿ, ಓಕೆ, ICICI ಬ್ಯಾಂಕ್ಲಾಗಲಿ, ಆಮೇಲೆ HDFC bank ಆಗಲಿ, overall index what is showing they are somewhat negative ಅಂತ ತೋರಿಸ್ತಾ ಇದೆ. ಆ್ಯಂಡ್ ಎಕನಾಮಿಕ್ ಕ್ಯಾಲೆಂಡರ್ ಕೂಡ ನೋಡ್ಕೊಂಡಿರ್ತೀರಿ ನೀವು ಯಾವ ರೀತಿ ಟ್ರೇಡ್ ಮಾಡಲಿಕ್ಕೆ ಅಂತೇಳಿ, because these economic ಕ್ಯಾಲೆಂಡರ್ಗಳು ನಮ್ಗೆ ಹೆಲ್ಪ್ ಮಾಡುತ್ತೆ ಯಾವ ರೀತಿ ನಿಮ್ಮ ಡೇಟಾಗಳು ಫ್ಲೋ ಆಗ್ತಾ ಇದೆ ಅಂತೇಳಿ. See this one Fed interest rate decisions ಕೂಡ ಬರ್ತಾ ಇದೆ on what date, Wednesday. So market negative to ಪಾಸಿಟಿವ್ನೂ ಆಗ್ಬೋದು, ಪಾಸಿಟಿವ್ ಟು ನೆಗೆಟಿವ್ ಆಗ್ಬೋದು, depends on the outcome here.
So be careful, market ಏನು ಮಾಡ್ಬೋದು ಈ ಬರುವ ವಾರ, because ಸ್ವಲ್ಪ ಮಾರ್ಕೆಟ್ ವೀಕೆಂಡ್ ಕೂಡ ನಡೀತಾ ಇದೆ, ಮಾರ್ಚ್ ಎಂಡ್ ಕೂಡ ಡೇಟ್ ನಡೀತಾ ಇದೆ. ಅದ್ರ ಜೊತೆ ಜೊತೆಗೆ ಎಲೆಕ್ಷನ್ ಡೇಟ್ ಕೂಡ ಅನೌನ್ಸ್ ಆಗಿರೋದ್ರಿಂದ ಮಾರ್ಕೆಟ್ನಲ್ಲಿ ಸ್ಪಾಂಟೇನಿಯಸ್ ಮೂಮೆಂಟ್ಸ್ಗಳು ಆಗುವ ಸಾಧ್ಯತೆ ಇದೆ. Okay, so be careful of this week, coming week. Okay, ಇನ್ನೊಂದೇನಪ್ಪ ಅಂದರೆ ನಾವು ಕ್ಲಾಸಸ್ಸನ್ನು ಆಲ್ರೆಡಿ ಅನೌನ್ಸ್ ಮಾಡಿದ್ದೀವಿ ಇದೇ ಬರುವ ಏಪ್ರಿಲ್ 19ಗೆ. ಸೊ ನಾವು ಕ್ಲಾಸ್ ಫೋರ್ತ್ ಬ್ಯಾಚ್ ಶುರು ಮಾಡ್ತಿದ್ವಿ ಕನ್ನಡದಲ್ಲಿ. ಎಲ್ಲ ವಿಷಯಗಳು ಲೈವ್ ಟ್ರೇಡಿಂಗ್ ಆಗಲಿ ಆ್ಯಂಡ್ ಲೈವ್ ಲರ್ನಿಂಗ್ ಆಗಲಿ and even recordings of the class ಆಗಲಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಬುಕ್ಸ್ಗಳು ಕೂಡ, the notes will be given in Kannada only to learn in Kannada. Okay, all the candlesticks patterns, everything. Okay, ಒಂದು ಉದಾಹರಣೆ ತೋರಿಸ್ತೀವಿ ಯಾವ ರೀತಿ ನಾನು ಸ್ಟಡಿ ಮಾಡ್ತೀವಿ, ಏನು ಥಿಂಕ್ ಮಾಡ್ತೀವಿ. ಸಿ BANK NIFTY ನೋಡಿ. ಸೊ ಸದ್ಯದ ಮಟ್ಟಿಗೆ ನಿಮಗೆ 5 ನಿಮಿಷದಲ್ಲಿ ಹಾಕ್ತೀನಿ. ಇಲ್ಲಿ ಏನೇನು ರೀತಿ ಸ್ಟಡಿ ಮಾಡ್ತೀವಿ, ಯಾವ ರೀತಿ ಟ್ರೇಡ್ ತೊಗೋತೀವಿ. ಸಿ ಓಕೆ, ಮೊನ್ನೆ ನೀವು ನೋಡಿರ್ಬೋದು ನಿಫ್ಟಿ ಒಳಗಡೆ, ಬಟ್ BANK NIFTY ಯಾವ ರೀತಿ ಪೊಸಿಷನ್ ತೊಗೊಂಡಿದೆ ಅನ್ನೋದೆಲ್ಲ ಬರೆದು ಹಾಕಿದ್ದೀನಿ. So this is what we study in the live class. See, ನಿಮಗೆ ಇದನ್ನು ನಿಫ್ಟಿನ ಕೂಡ ಲೈವಲ್ಲಿ ಒಂದು ವಿಡಿಯೋ ಕೂಡ ಹಾಕಿದ್ದೆ, ಯಾವ ರೀತಿ ಎಂಟ್ರಿ ತೊಗೊಂಡಿದ್ವಿ, ಏನೇನು ಪ್ಲಾನ್ ಹಾಕ್ತೀನಿ, ಯಾವ ರೀತಿ ಲರ್ನಿಂಗ್ ಮಾಡುತ್ತೀವಿ. ಸೊ ಕ್ಲೈಮ್ಯಾಕ್ಸ್ ಕ್ಯಾಂಡಲ್ ಅಂದರೆ ಏನು, ವಾಲ್ಯೂಮ್ ಸ್ಪ್ರೆಡ್ ಅನಾಲಿಸಿಸ್ ಏನು, ಯಾಕೆ ಇಲ್ಲಿ ಎಂಟ್ರಿ ತೊಗೋತೀವಿ, ಎಲ್ಲ ವಿಷಯಗಳನ್ನ ನೀವು ನನ್ನ ಜೊತೆ ಕಲಿತೀರಿ. ಇನ್ ಕೇಸ್ ನಿಮ್ಗೆ ಇಷ್ಟ ಆದರೆ ಏನು ಮಾಡ್ತೀರಿ, ನೀವು ಜಾಯ್ನ್ ಆಗ್ತೀರಿ ನಮ್ಮ ಜೊತೆ ಈ ಜರ್ನಿ ಒಳಗಡೆ. ಫೈನ್, then ಯಾರಿಗೂ ಒತ್ತಾಯ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.